ಗಳನ್ನು ತಯಾರು ಮಾಡಿಟ್ಟು ಅವ್ರ ಎದುರು ನಿಂತು ಎಲ್ಲರೂ ಆಕೆ ನನಗೆ ಬೇಕು ನನಗೆ ಬೇಕು. ಏನು ತಿಳ್ಕೊಂಡಿದ್ದೀರಾ ನೀವು ಮಹಿಳೆಯರಂದ್ರೆ? ಮಹಿಳೆಯನ್ನು ಒಂದು ಭೋಗದ ವಸ್ತುವನ್ನಾಗಿ ತೋರಿಸುವಂಥದ್ದು, ಮಹಿಳೆಯನ್ನು ಒಂದು ಶೃಂಗಾರದ ಸಾಧನವಾಗಿ ತೋರಿಸ್ತಕ್ಕಂಥದ್ದು, ಹೌದಲ್ಲ? ಈ ರೀತಿಯಾಗಿ ಮಾಡುವಂಥ ನಿಮ್ಮ ಸನಾತನ ವ್ಯಾಧಿ ಇದು.
ನಮಸ್ಕಾರ, ಇದು Janashakthi Media.
ನಮಸ್ಕಾರ.
ನಾನು ಕೆ ಎಸ್ ವಿಮಲಾ. ಹದಿನೆಂಟನೇ ಲೋಕಸಭಾ ಚುನಾವಣೆ ಶುರುವಾಗಿ ಹೋಗಿದೆ ಅಂತ ಅನ್ಬಹುದು. ಈ ಹೊತ್ತಿನಲ್ಲಿ Janashakthi Media ಎಲೆಕ್ಷನ್ನಿನ ಸುತ್ತಮುತ್ತ, ಅಂದರೆ ಚುನಾವಣೆಯ ಸುತ್ತಮುತ್ತ ಏನೇನೆಲ್ಲ ಆಗಬಹುದು ಅಂತ ಅನ್ನೋದನ್ನು ಹುಡುಕಿ ಹೆಕ್ಕಿ ತೆಗೆದು ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಕಳೆದ ಹತ್ತಾರು ದಿವಸಗಳಿಂದ ಆ ಪ್ರಯತ್ನ ಪಡ್ತಾ ಇದ್ದೀವಿ. ಇವತ್ತು ಈ ಚುನಾವಣೆ ಸಂದರ್ಭದಲ್ಲಿ ಮಹಿಳೆಯರು ಏನು ಮಾಡಬೇಕು ಅಥವಾ ಅವ್ರ ಎದುರುಗಡೆ ಇರುವಂತಹ ಸವಾಲುಗಳೇನು, ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ಮೀನಾಕ್ಷಿ ಬಾಳಿ ಅವರಿದ್ದಾರೆ. ಮೀನಾಕ್ಷಿ ಅವರೇ, ಸ್ವಾಗತ ನಿಮಗೆ.
ನಮಸ್ಕಾರ ರೀ.
ಮೈ ಮನಸ್ಸಿನ ತುಂಬ ವಚನಗಳನ್ನು ತುಂಬಿಕೊಂಡು ಬಸವಣ್ಣನ ಕಾಯಕವೇ ಕೈಲಾಸ ಅದನ್ನೇನೆ ಉಸಿರಾಡ್ತಾ ಇರುವಂತಹ ಮೀನಾಕ್ಷಿ ಅವರು ಇವತ್ತು ಕರ್ನಾಟಕ ರಾಜ್ಯದ ಮಹಿಳೆಯರ, ಎಚ್ಚೆತ್ತ ಮಹಿಳೆಯರ ಒಂದು ಸಶಕ್ತ ಧ್ವನಿಯಾಗಿ ನಮ್ಮ ಮುಂದೆ ಇದ್ದಾರೆ. ಅವರು ಈ ಚುನಾವಣೆಯನ್ನು ಹೇಗೆ ಪರಿಭಾವಿಸ್ತಾರೆ, ಈ ಚುನಾವಣೆಯ ಸಂದರ್ಭದಲ್ಲಿ ಮಹಿಳೆಯರ ಎದುರಿಗಿರುವಂತಹ ಸವಾಲುಗಳನ್ನು ಅವ್ರು ಹೇಗೆ ಯೋಚನೆ ಮಾಡಿದ್ದಾರೆ ಅಥವಾ ಅವ್ರ ಮುಂದಿನ ಯೋಜನೆಗಳೇನು ಅನ್ನೋದನ್ನು ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡೋಣ. ಮೀನಾಕ್ಷಿ ಅವರೇ, ಇದು ಹದಿನೆಂಟನೇ ಲೋಕಸಭಾ ಚುನಾವಣೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆ ಅಂತನ್ನೋದು ಒಂದು ಹಬ್ಬ, ಜೊತೆಗೆ ಅದು ಸಂಘರ್ಷವೂ ಕೂಡ.
ಹಬ್ಬ.
ಸೊ ಈ ಸಂದರ್ಭದಲ್ಲಿ ಈ ಚುನಾವಣೆಯಲ್ಲಿ ಮಹಿಳೆಯರು ಮುಂದಿರುವಂತಹ ನೇರ ಸವಾಲುಗಳೇನು ಅಂತ ನೀವು ಪರಿಭಾವಿಸ್ತೀರಿ?
ವಿಮಲಾ ಅವರೇ, ನಾನು ಈ ಸದ್ಯ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಕರ್ನಾಟಕದ ರಾಜ್ಯದ ಅಧ್ಯಕ್ಷೆಯಾಗಿ ಕಳೆದ ಹತ್ತು ವರ್ಷಗಳಲ್ಲಿ, ಅಂದರೆ ಬಿ ಜೆ ಪಿ ಕೇಂದ್ರದಲ್ಲಿ ಆಡಳಿತ ಮಾಡಿದಂದಿನಿಂದ ಮತ್ತು ಕಳೆದ ಸಲ ಬಿ ಜೆ ಪಿ ಕರ್ನಾಟಕದಲ್ಲಿಯೂ ಕೂಡ ಆಳ್ವಿಕೆ ಮಾಡಿದಂದಿನಿಂದ ಮಹಿಳೆಯರ ಸ್ಥಿತಿಗತಿಯನ್ನು ಕುರಿತು ನಾವು ಭಾಳ ಗಂಭೀರವಾಗಿ ಮತ್ತು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ ಮತ್ತು ಅನುಭವಿಸ್ತಾ ಇದ್ದೇವೆ. ನೀವು ಈಗ ಹೇಳಿದ ಹಾಗೆ ಚುನಾವಣೆ ಅನ್ನೋದು ಒಂದು ಹಬ್ಬ ಆಗಬೇಕಾಗಿತ್ತು, ಅದು ಹಬ್ಬ ಆಗಿಲ್ಲ. ಚುನಾವಣೆ ಅನ್ನೋದು ಒಂದು ಅತ್ಯಂತ ಕೆಟ್ಟ ಕಾಳಗವಾಗಿ ಪರಿವರ್ತನೆ ಆಗಿದೆ, ಬೀದಿರಂಪ ಹಾದಿರಂಪ ಆಗಿ ಪರಿವರ್ತನೆ ಆಗಿದೆ.
ಹಾಂ, ಅಂದರೆ ಈ ಚುನಾವಣೆ ಅಂತನ್ನೋದು ಹಬ್ಬ ಆಗಿರಬೇಕಾಗಿತ್ತು ಮತ್ತು ಮಹಿಳೆಯರ ಮುಂದಿರುವ ಸವಾಲುಗಳನ್ನು ಮತ್ತು ಅವರು ಅನುಭವಿಸಿದಂತಹ ನೋವು ವೇದನೆಗಳನ್ನು ಮುಂದಿಡುವ ಮತ್ತು ಅದಕ್ಕೊಂದು ಪರಿಹಾರ ಕಂಡುಕೊಳ್ಳುವಂತಹ ಕಣ ಆಗಬೇಕಾಗಿತ್ತು. ಆದರೆ ಅದು ರಣ ಆಗಿದೆ ಅಂತ ನೀವು ಹೇಳೋದಕ್ಕೆ ಹೊರಟಿದ್ದೀರಿ. ಸೊ ನನಗೀಗ ಬೇಕಾಗಿರೋದು, ಯಾಕೆ ನಾವು ಕಳೆದ ಹತ್ತು ವರ್ಷಗಳನ್ನು ಒಂದು ಟಾರ್ಗೆಟಾಗಿ ಮಾತಾಡ್ತೀವಿ ಅಂತಂದರೆ, ಏನೆಲ್ಲ ಉತ್ಪ್ರೇಕ್ಷಿತ ಏನು ಏನು ಹೇಳ್ಬೋದು ಅದಕ್ಕೆ? ಒಂದು ರೀತಿಯಲ್ಲಿ ಆರೋಪಿಸುವಂತಹ ಇವುಗಳೇನೆ, ಕಂಪ್ಲೇಂಟ್ ಅಲ್ಲ. ಆರೋಪಿಸಂದ್ರೆ ನಮಗೆ ನಾವು ಆರೋಪಿಸ್ಕೋತೀವಲ್ಲ, ನಾವು ಅಂಥದ್ದು ಇಂಥದ್ದು ಅಂತ, ಆ ಥರದಲ್ಲಿ ಇರುವಂತಹ ಹಲವು ಉತ್ಪ್ರೇಕ್ಷಿತ ಶಬ್ದಗಳನ್ನು, ಪದಪುಂಜಗಳನ್ನು ಕೇಳಿಸ್ಕೊಂಡ್ವಿ ನಾವು. ನಾರಿ ಶಕ್ತಿ, ನಾರಿ ವಂದನಾ, ಬೇಟಿ ಬಚಾವ್ ಬೇಟಿ ಪಡಾವ್ ಹೀಗೆಲ್ಲ. ಸೊ ಇಂಥದ್ರಲ್ಲಿ ಕಳೆದ ಹತ್ತು ವರ್ಷಗಳ ಮಹಿಳಾ ಚಳುವಳಿಯ ಅನುಭವದಲ್ಲಿ ನೀವು ಕಂಡಿದ್ದೇನು?
ಬಿ ಜೆ ಪಿಯವರು ಘೋಷಣೆ ಶೂರರು ಮತ್ತು ಭಾಷಣದ ಶೂರರು, ಅವರು ಯಾವತ್ತೂ ಕಾರ್ಯಶೂರರಲ್ಲ. ಬಿ ಜೆ ಪಿಯ ಬಾಯಿಗೂ ಮತ್ತು ಕೃತಿಗೂ ತಾಳಮೇಳ ಇರೋದಿಲ್ಲ, ಸಂಬಂಧನೇ ಇಲ್ಲ. ಅವರು ಏನು ಮಾತಾಡ್ತಾರೋ ಮತ್ತು ಏನು ಮಾಡ್ತಾರೋ ಅನ್ನೋದಕ್ಕೆ ಅಜಗಜಾಂತರ ವ್ಯತ್ಯಾಸ ಇದೆ. ಈ ಹತ್ತು ವರ್ಷದ ಅವಧಿಯಲ್ಲಿ ಮಹಿಳೆಯ ಸ್ಥಿತಿಗತಿ ಎಷ್ಟು ಅಧೋಗತಿಗೆ ಇಳಿದಿದೆ ಅನ್ನೋದನ್ನು ಎಲ್ಲ ಸಮೀಕ್ಷೆಯ ಅಂಕಿ ಸಂಖ್ಯೆಗಳು ನಿಮ್ಗೆ ತೋರಿಸ್ಕೊಟ್ಟಿವೆ. ಅವರು ಹೇಳಿದರು ಎರಡು ಕೋಟಿ ಉದ್ಯೋಗ ಕೊಡ್ತೇವೆ. ಈಗಾಗಲೇ ಕಳೆದ ಕೆಲವೇ ದಿನಗಳಲ್ಲಿ ಒಂದು ಕೋಟಿ ಉದ್ಯೋಗಗಳು ಕಳೆದು ಹೋಗಿವೆ. ಅದರಲ್ಲಿ ಎಂಬತ್ತೆಂಟು ಲಕ್ಷ ಮಹಿಳೆಯರ ಉದ್ಯೋಗಗಳು ಕಳೆದು ಹೋಗಿವೆ. ಮತ್ತು ಕರೋನಾ ಕಾಲದಲ್ಲಿ ಮಹಿಳೆ ಎಷ್ಟು ಸಂಕಟ ಪಟ್ಟರು ಅನ್ನೋದನ್ನು ಜನ ಮರ್ತಿಲ್ಲ, ವಿಶೇಷವಾಗಿ ಮಹಿಳೆಯರು. ಒಂದು ಕುಟುಂಬದ ಆದಾಯ ಕುಸಿತು. ದುಡಿಯುವ ವರ್ಗನೇ ಪ್ರಧಾನವಾಗಿರ್ತಕ್ಕಂಥ ದೇಶ ಇದು. ದುಡಿಯುವ ವರ್ಗನೇ ಇಡೀ ದೇಶದ ಸಂಪತ್ತನ್ನು ನಿರ್ಮಾಣ ಮಾಡ್ತಾರೆ ಅನ್ನುವಂಥದ್ದನ್ನು ಮತ್ತೆ ನಾವು ತಿಳಿಸಿ ಹೇಳಬೇಕಾಗಿಲ್ಲ. ಹೀಗಿರುವಾಗ ದುಡಿಯುವ ಜನ, ಈ ವಲಸಿಗರು ಬಂದ್ರಲ್ಲ, ಪ್ರವಾಸಿ ಕಾರ್ಮಿಕರು ಊರಿಂದ ಊರಿಗೆ ನಡೆದು ಬಂದ್ರಲ್ಲ, ಆವಾಗ ಅವರು ಸಂಭವಿಸಿರುವಂಥ ಸಾವು ನೋವುಗಳು ದಾಖಲಾಗಿವೆಯಾ? ಮತ್ತು ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಸಂಕಷ್ಟಕ್ಕೀಡಾಗಿತ್ತು. ಗಂಡಸರೆಲ್ಲ ಮನೆಯಲ್ಲಿ ಕುಳಿತು ಕೌಟುಂಬಿಕ ದೌರ್ಜನ್ಯಗಳಲ್ಲಿ ಹೆಚ್ಚಳ ಆಯಿತು, ಬಾಲ್ಯ ವಿವಾಹದಲ್ಲಿ ಹೆಚ್ಚಳ ಆಯಿತು. ಇದನ್ನು ಕುರಿತು ಬಿ ಜೆ ಪಿ ಸರ್ಕಾರ ಏನಾದರೂ ಮಾಡ್ತಾ? ಕರ್ನಾಟಕ ಕೌಟುಂಬಿಕ ದೌರ್ಜನ್ಯದಲ್ಲಿ ಮೊದಲ ಸ್ಥಾನ ಪಡ್ಕೊಂಡಿತ್ತು ಆವಾಗ. ಕಾರಣ, ಆವಾಗ ಬಿ ಜೆ ಪಿ ಸರ್ಕಾರ ಇತ್ತು. ಆವಾಗ ಇಡೀ ದೇಶದಲ್ಲಿ ಕೌಟುಂಬಿಕ ದೌರ್ಜನ್ಯಗಳಲ್ಲಿ ಹೆಚ್ಚಳ ಆಗಿದೆ, ಬಾಲ್ಯ ವಿವಾಹಗಳು ಹೆಚ್ಚಳ ಆಗಿವೆ, ವಿಧವೆಯರ ಮೇಲೆ ಅಟ್ಯಾಕ್ ಜಾಸ್ತಿ ಆಗಿದೆ, ಒಂಟಿ ಮಹಿಳೆಯರು ಸುರಕ್ಷಿತವಾಗಿಲ್ಲ ಅನ್ನುವಂಥ ಮಾತುಗಳನ್ನು ಹೇಳಿದಾಗ ಆವಾಗಿನ ಬಿ ಜೆ ಪಿಯ ಸಂಸದೆ ನಾವೇನು ಪೊಲೀಸ್ ಸ್ಟೇಷನ್ ಮುಚ್ಚಿದ್ವಿ. ಅವರು ಮಹಿಳೆ ಇರ್ಬೋದು, ಆದರೆ ಬಿ ಜೆ ಪಿಯ ಸಂಚಾಲಿತ ಮಹಿಳೆ ಅನ್ನೋದನ್ನು ಗಮನಿಸಬೇಕು ನಾವು. ಬಿ ಜೆ ಪಿಗೆ ಯಾವತ್ತೂ ಮಹಿಳೆ ಎರಡನೇ ದರ್ಜೆ ಪ್ರಜೆ. ಬಿ ಜೆ ಪಿ ಯಾವತ್ತೂ ಮನುವಾದವನ್ನು ಎತ್ತಿಹಿಡಿತದೆ. ಅದಕ್ಕೆ ಬೇರೆ ವಿವರಿಸಿ ನಿಮ್ಗೆ ಹೇಳಬೇಕಾಗಿಲ್ಲ. ಕ್ರೀಡಾಪಟುಗಳ ಮೇಲಾದಂಥ ದಾಳಿಯ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಮಾತಾಡಲಿಲ್ಲ. ಹತ್ರಾಸ್ ಘಟನೆಯಾದಂಥ ಸಂದರ್ಭದಲ್ಲಿ ಮಾತಾಡಲಿಲ್ಲ. ಮಣಿಪುರದಲ್ಲಿ ಮಾರಣ ಹೋಮನೇ ಆಗ್ತಾಯಿದೆ ಇವತ್ತಿಗೂ ಕೂಡ. ಕುಕಿ ಮತ್ತು ಮೈತೇಯಿ ಸಮುದಾಯದ ನಡುವಿನ ಜಗಳದ ಸಂದರ್ಭದಲ್ಲಿ ಕುಕಿ ಸಮುದಾಯದ ಇಬ್ಬರು ಮಹಿಳೆಯರನ್ನ, ಒಬ್ಬ ಯುವತಿ, ಒಬ್ಬಳು ಮಧ್ಯಮ ವಯಸ್ಸಿನ ಮಹಿಳೆಯನ್ನು ಬೆತ್ತಲೆ ಮೆರವಣಿಗೆ ಮಾಡಿ ಮುಟ್ಟಬಾರದ ಕಡೆ ಓಪನ್ನಾಗಿ ಮುಟ್ಟಿ, ಪ್ರಾಯಶಃ ಜಗತ್ತಿನ ಯಾವ ದೇಶದಲ್ಲಿ ಕೂಡ ಇಂಥ ಒಂದು ಅಸಹ್ಯಕರವಾದ ಘಟನೆ ಸಂಭವಿಸಲಿಕ್ಕಿಲ್ಲ. ಇವತ್ತಿಗೂ ಪ್ರಧಾನಮಂತ್ರಿ ಮಾತಾಡೋದಿಲ್ಲ. ಆದರೆ ಮಹಿಳಾ ವಿರೋಧಿಯಾಗಿ ಅಬ್ಬೇಪಾರಿಗಳು ಮಾತಾಡುವವರನ್ನು ಪ್ರಧಾನಮಂತ್ರಿಯವರು ಫಾಲೋ ಮಾಡ್ತಾರೆ ಫೇಸ್ಬುಕ್ನಲ್ಲಿ. ಇದು ಏನನ್ನು ಬಿಂಬಿಸ್ತದೆ? ಅಪೌಷ್ಟಿಕತೆಯನ್ನು ಕುರಿತು ಅಂಕಿ ಸಂಖ್ಯೆಗಳ ಹೊರಹಾಕಬಾರದು ಅಂತಕೊಂಡು ಕೇಂದ್ರ ಸರ್ಕಾರ ನಿರ್ಬಂಧ ಇರ್ತದೆ. ಅಪೌಷ್ಟಿಕತೆಯಲ್ಲಿ ಅತಿ ಹೆಚ್ಚು ನರಳುತ್ತಿರುವವರು ಮಹಿಳೆಯರ ಮಕ್ಕಳು ತಾನೇ, ಅದಕ್ಕೆ ನಾವು ವಿಶೇಷವಾಗಿ ಹೇಳಬೇಕಾ? ಹಸಿವಿನ ಸೂಚ್ಯಾಂಕದ ನೂರ ಇಪ್ಪತ್ತೈದನೇ ದೇಶಗಳಲ್ಲಿ ಭಾರತ ಒಂದು ನೂರ ಹನ್ನೊಂದನೇ ಸ್ಥಾನದಲ್ಲಿದೆ. ನಿರಂತರವಾಗಿ ಹತ್ತು ವರ್ಷಗಳಲ್ಲಿ ನೂರ ಏಳನೇ ಸ್ಥಾನದಿಂದ ನೂರ ಹನ್ನೊಂದನೇ ಸ್ಥಾನಕ್ಕೆ ತಲುಪಿದೆ. ಇನ್ನೊಂದು ಕಡೆ ಮೋದಿಯವರು ಹೇಳ್ತಾರೆ ಮತ್ತು ಬಿ ಜೆ ಪಿ ಸರ್ಕಾರ ಹೇಳ್ತದೆ, ಮಹಿಳೆಯರ ಬದುಕಿನಲ್ಲಿ ಭಾಳ ಅಭಿವೃದ್ಧಿ ಮಾಡಿದ್ದೇವೆ. ಬೇಟಿ ಬಚಾವೋ ಅಲ್ಲ ಅದು, ಬಾಯಿಯೊಳಗೆ ಬೇಟಿ ಬಚಾವೋ, ಅಂತರಂಗದಲ್ಲಿ ಬೇಟಿ ಭಗಾವೋ. ಮಹಿಳೆಯರನ್ನ ಓಡಿಸುವಂತಹ ಎಲ್ಲ ರೀತಿಯಾಗಿರ್ತಕ್ಕಂಥ ಅವ್ರಿ ಅವರ ಅವ್ರ ಲೆಕ್ಕದಲ್ಲಿ ಮನುವಾದನೇ ಅವರಿಗೆ ಸರ್ವಶ್ರೇಷ್ಠ. ಮನುವಾದದ ಪ್ರಕಾರ ಏನು, ಹೆಣ್ಣುಮಗಳು ಮುಚ್ಕೊಂಡು ಅಡುಗೆ ಮನೆಯಲ್ಲಿ ಇರಬೇಕು, ಬಾಯಿ ಮುಚ್ಕೊಂಡಿರಬೇಕು, ಆಕೆ ಮಕ್ಕಳನ್ನು ಹಿಡಿಬೇಕು, ಸೇವೆ ಮಾಡಬೇಕು, ಎರಡೇ ಕೆಲಸ ಆಕೆಗೆ ಇದ್ದಿದ್ದು ಅಂತ ಈ ಈ ರೀತಿಯಾದ ಮಾತುಗಳನ್ನು ಬಿ ಜೆ ಪಿ ಸಂಸದರು ಭಾಳ ಸಲ ಹೇಳಿದ್ದಾರೆ ಅವರು. ಯಾವಾಗ ರೇಪಾದ ಸಂದರ್ಭದಲ್ಲಿ ಇರ್ಬೋದು, ಯಾವ ಸಂದರ್ಭದಲ್ಲಿ ನೀವು ಎತ್ತಿಕೊಂಡು ಮಹಿಳೆಯರ ಬಗ್ಗೆ ಒಂದು ಪ್ರಶ್ನೆ ಮಾಡಿದ್ರಿ ಅಂದರೆ ಅವರು ಮತ್ತೆ ಮಾತಾಡೋದೇ ಅದೇ ಸನಾತನ ಮೌಲ್ಯಗಳನ್ನ ಇಟ್ಕೊಂಡು, ಅದೇ ಮಡಿವಂತ ಸಮಾಜದ ನಂಬಿಕೆಗಳನ್ನ ಇಟ್ಕೊಂಡು, ಅದೇ ಪರಂಪರಾಗತವಾದ ಮಹಿಳೆಯನ್ನು ತುಚ್ಛೀಕರಿಸುವಂಥ ಮಾತುಗಳನ್ನೇ ಆಡ್ತಾರೆ. ಅದನ್ನೇ ಜಾರಿಯಲ್ಲಿ ತರೋರು ಅವರು. ಸುಮ್ಮನೆ ಮಾತೃವಂದನ ಅಂತ ಹೇಳಿ ಅಥವಾ ಮಹಿಳಾ ವಂದನ, ನಾರಿ ಶಕ್ತಿ, ನಾರಿ ವಂದನ ಅಂತ ಹೇಳಿ.
ಹೌದು, ಅಂದರೆ ಅಂಥದ್ದೊಂದು ಹಲವಾರು ಪದಪುಂಜಗಳನ್ನು ನಾವು ಕೇಳ್ತಾ ಇದ್ದೀವಿ. ಮತ್ತು ನೀವು ಸರಿಯಾಗಿ ಗುರುತಿಸಿದ ಹಾಗೆ ಕಳೆದ ಹತ್ತು ವರ್ಷಗಳಲ್ಲಿ ಹಲವು ಸೂಚ್ಯಂಕಗಳು ಅವು ಅವುಗಳಲ್ಲಿ ಮ ಪರಿಸ್ಥಿತಿಗಳು ಕೀಳಾಗ್ತಾ ಕೆಳಗಿಳಿತಾ ಇದ್ದಾವೆ. ಅದರಲ್ಲಿ ಮಹಿಳೆಯರ ಸ್ಥಿತಿ ಗಣನೀಯವಾಗಿ ಕುಸಿತಾ ಇದೆ ಅಂತ ಅನ್ನೋದನ್ನು ನೀವು ಗುರುತಿಸಿದ್ದೀರಿ. ಹಿಂಗೆ ಹೇಳುವಾಗ ನನಗೆ ಪ ಪ್ರಶ್ನೆ ಇರೋ ಅಂಥದ್ದು, ಭಾಳ ಸಂದರ್ಭಗಳಲ್ಲಿ ಪ್ರಧಾನಮಂತ್ರಿಗಳು ಅಥವಾ ಬೇರೆ ಬೇರೆಯವರು ಆಡಿದ ಮಾತನ್ನು ಕೇಳಿದ್ದೀವಿ. ಆದರೆ ನಿಜವಾಗಿ ಅದನ್ನು ಕಂಪ್ಯೂಟ್ ಮಾಡುವಂತಹ ಏಜೆನ್ಸಿಗಳು ಅವರಿಗೇನು ಅಂತಹ ರಿವಾರ್ಡ್ಗಳನ್ನು ಕೊಟ್ಟಿಲ್ಲ. ಆದರೆ ಬಹುತೇಕ ನಮ್ಮ ಪ್ರಧಾನಮಂತ್ರಿಗಳೂ ಕೂಡ ಪ್ರತಿನಿಧಿಸುವ ಕ್ಷೇತ್ರವನ್ನು ಒಳಗೊಂಡಿರುವಂತಹ ಉತ್ತರ ಪ್ರದೇಶ, ಅದನ್ನೊಂದು ಮಾಡೆಲ್ಲು ಅನ್ನುವ ಮಾತುಗಳನ್ನು ಅವರುಗಳು ಹೇಳೋದು ನಾವು ಕೇಳ್ಕೊಂಡಿದ್ದೀವಿ.
ಹ್ಞೂ
ಆ ಉತ್ತರ ಪ್ರದೇಶದಲ್ಲಿ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಇಪ್ಪತ್ತರಲ್ಲಿ ಮಹಿಳೆಯರ ಮೇಲೆ ನಡೀತಾ ಇದ್ದಂತಹ ದೌರ್ಜನ್ಯಗಳ ಪ್ರಕರಣಗಳು ನಲವತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತೈದು ಇತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದು ಐವತ್ತಾರು ಸಾವಿರದ ಎಂಬತ್ತ್ಮೂರಕ್ಕೆ ಏರಿಕೆ ಆಗಿದೆ ಅಂತ N C R B report ಹೇಳ್ತದೆ. ಹಾಗೆಯೇ ಉತ್ತರ ಪ್ರದೇಶ ಮಹಿಳೆ ಮೇಲೆ ಆಗ್ತಾ ಇರುವಂತಹ ಅತ್ಯಾಚಾರದಂತಹ ಪ್ರಕರಣಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ.
ಹ್ಞೂ
ಈಗ ಮೊದಲನೇ ಸ್ಥಾನದಲ್ಲಿ ಇನ್ಯಾವುದೋ ರಾಜ್ಯ ಇದೆ ನಿಜ, ಆದರೆ ಉತ್ತರ ಪ್ರದೇಶ ಒಂದು ಮಾದರಿಯಾಗುವಂತಹ ದೇಶ ರಾಜ್ಯ ಅಂತ ನಮ್ಮ ಬಿ ಜೆ ಪಿಯ ನಾಯಕರುಗಳು ಹೇಳ್ತಾ ಇರುವ ಸಂದರ್ಭದಲ್ಲಿ ಇದು ಹಾಗೆ ಆಗಬಾರ್ದಾಗಿತ್ತು ಅನ್ನುವಂಥದ್ದು ಒಂದು ನಾವು ಗಮನಿಸಬೇಕಾಗಿದ್ದು. ಮತ್ತು ಇಡೀ ದೇಶದಲ್ಲಿ ಇನ್ನು ನಾರಿ ಶಕ್ತಿ, ಬೇಟಿ ಬಚಾವ್ ಬೇಟಿ ಪಡಾವೋ, ಇನ್ನು ಏನೇನೋ ಸಮ್ಮಾನ್ ಗಿಮ್ಮಾನ್ ಎಲ್ಲವೂ ಹೇಳ್ತಾ ಇರ್ತಾರೆ. ಪ್ರತಿ ಗಂಟೆಗೆ ಐವತ್ತೊಂದು ಪ್ರಕರಣಗಳು ವರದಿ ಆಗ್ತಾ ಇದ್ದಾವೆ ಮಹಿಳೆಯರ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರಗಳದ್ದು.
ಅತ್ಯಾಚಾರ,
ಮತ್ತು ಈ ಅವಧಿಯಲ್ಲಿ four point four zero lakhs ಅಂದರೆ ಆ ಆ ಮಟ್ಟದಲ್ಲಿ ಪ್ರಕರಣಗಳು ವರದಿ ಆಗ್ತಾ ಇದ್ದಾವೆ ಅಂತ ನಾವು ಕೇಳಿಸ್ಕೊತಾ ಇದ್ದೀವಿ. ಕಿಡ್ನ್ಯಾಪಲ್ಲಿ ಜಾಸ್ತಿ ಇದೆ, ಡೌರಿ ಡೆತ್ತಲ್ಲಿ ಜಾಸ್ತಿ ಇದೆ, ಗಂಡನ ಕಡೆಯಿಂದ ಆಗ್ತಾ ಇರುವಂತಹ ಹಿಂಸೆ ದೌರ್ಜನ್ಯಗಳ ಪ್ರಕರಣಗಳು ಉತ್ತರ ಪ್ರದೇಶ, ರಾಜಸ್ಥಾನ ಅಂತ ಕಡೆಗೆ ಸಿಕ್ಕಾಪಟ್ಟೆ ಹೆಚ್ಚಿದೆ ಅಂತ ಅನ್ನೋದು ಸರ್ಕಾರದ ಅಂಕಿಅಂಶ ಅದು. ಸೊ ಇಂತಹ ಒಂದು ಸಂದರ್ಭ ಇರುವಂತಹ ಈ ದೇಶದಲ್ಲಿ ನೀವು ಹೇಳಿದಾಗೆ ಅದು ಮಣಿಪುರದ ಘಟನೆ ಇರ್ಬೋದು ಅಥವಾ ಹತ್ರಾಸ್ ಘಟನೆ ಇರ್ಬೋದು.
ಕಥುವಾ,
ಯಾಕೆ ನಮ್ಮ ನಮ್ಮದೇ ರಾಜ್ಯದಲ್ಲಿ ನಾವು ನೆನಪಿಸ್ಕೊಳ್ಳೋಣ, ಮೈಸೂರಲ್ಲಿ ಪ್ರಕರಣ ಆಯಿತು ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿ.
ಮೈಸೂರು, ಹೌದು.
ಅವತ್ತಿನ ಗೃಹ ಮಂತ್ರಿಗಳು ತಕ್ಷಣ ಹೇಳಿದ್ದೇನು, ಅಷ್ಟೊತ್ತಿನಲ್ಲಿ ಅವಳು ಯಾಕೆ ಅಲ್ಲಿಗೆ ಹೋದ್ಲು ಅಂದರೆ ಇಮ್ಮಿಡಿಯೇಟಾಗಿ.
ಹ್ಞೂ
ಇದ್ರ ಜೊತೆಗೆ ಇನ್ನೊಂದನ್ನು ಬಹುಶಃ ನೀವು ಗಮನಿಸಿರ್ತೀರಿ ಅಂತ ನಾನು ಅಂದ್ಕೋತೀನಿ. ಅತ್ಯಾಚಾರ ದೌರ್ಜನ್ಯಗಳು ದೇಶದಲ್ಲಿ ಬಹಳ ಕಡೆಗೆ ಜರುಗ್ತಾ ಇದ್ದಾವೆ. ಇಲ್ಲಿ ಮಾತ್ರ ನಡೆಯುತ್ತೆ, ಇಲ್ಲಿ ನಡೆಯಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ, ಆಗ್ತದೆ. ಆದರೆ ಹಾಗೆ ಆದಾಗ ಅಧಿಕಾರದಲ್ಲಿರುವವರು ತೋರಿಸುವಂತಹ ಪ್ರತಿಕ್ರಿಯೆ ಮತ್ತು ಪರಿಹಾರದ ಮಾರ್ಗಗಳನ್ನು ಹುಡುಕುವ ದಾರಿಯ ಬಗ್ಗೆ ನಮಗಿರೋ ಅಂಥದ್ದು ಪ್ರಶ್ನೆ ಅಂತ ನಾನು ಅಂದ್ಕೋತೀನಿ. ಬಹುತೇಕ ಕರ್ನಾಟಕದ ಸಂದರ್ಭದಲ್ಲಿ ಅತ್ಯಾಚಾರ ದೌರ್ಜನ್ಯಗಳು ನಡೆದಾಗ ಅದನ್ನು ಧರ್ಮದ ನೆಲೆ ಮತ್ತು ಮೂಲವನ್ನು ಹುಡುಕುವಂತಹ ಹಲವು ದೃಷ್ಟಾಂತಗಳನ್ನು ನಾವು ಕರ್ನಾಟಕದಲ್ಲಿ ನೋಡಿದ್ದೀವಿ. ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ನೋಡ್ರಿ, ಬಿ ಜೆ ಪಿ ಅರ್ಥಾತ್ R S S. B J P ಅನ್ನೋದು ತಾಂತ್ರಿಕವಾಗಿ ಒಂದು ರಾಜಕೀಯ ಪಕ್ಷದ ಹೆಸರದು. ಆದರೆ ವಾಸ್ತವವಾಗಿ ತಾತ್ವಿಕವಾಗಿ ಅದು R S S. R S S ಅಂದರೆ ಮನುವಾದ. ಮನುವಾದ ಅಂದರೆ ವರ್ಣಾಶ್ರಮ ಪದ್ಧತಿ. ವರ್ಣಾಶ್ರಮ ಪದ್ಧತಿ ಅಂದರೆ ಬ್ರಾಹ್ಮಣರು ಶ್ರೇಷ್ಠ, ಶೂದ್ರರು ಕನಿಷ್ಠ, ದಲಿತರು ಮನುಷ್ಯರೇ ಅಲ್ಲ. ಇದನ್ನು ಅವರು ಮತ್ತೆ ಜಾರಿ ತರ್ತೀನಿ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ನಮ್ಮ ಸಂವಿಧಾನವನ್ನು ಬದಲಿಸ್ತೀವಿ ಅಂತ ಹೇಳಿದ್ರು. ಜಂತರ್ ಮಂತರ್ನಲ್ಲಿ ಸಂವಿಧಾನವನ್ನು ಸುಟ್ಟು ಹಾಕಿದರು. ಹೌದಲ್ಲ? ಸಂವಿ ಮೇಲ್ಪದರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಹೇಳ್ಕೋತಾರೆ. ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಜಯಂತಿ ಮಾಡಲಿಕ್ಕೆ ಅದ್ಧೂರಿಯಾಗಿ ಬಿ ಜೆ ಪಿಯ ಸಂಸದರು, ಶಾಸಕರು ಹಣ ಕೊಡ್ತಾರೆ ಹುಡುಗರಿಗೆ. ಆದರೆ ಬಾಬಾ ಸಾಹೇಬ್ರ ಹೆಸರು ಒಂದಿಟ್ಟು ಎಲ್ಲ ದಲಿತರನ್ನು, ಹಿಂದುಳಿದವರನ್ನು ಮೋಸ ಮಾಡುವಂಥದ್ದು ಮತ್ತು ಅವರನ್ನು ವಿಸ್ಮೃತಿಗೆ ತಳ್ಳುವಂಥ ಒಂದು ಹುನ್ನಾರವನ್ನು ಅವ್ರು ಮಾಡ್ತಾರೆ. ಹೀಗಾಗಿ ಅವರಿಗಿರುವಂಥ ಧರ್ಮ ಯಾವುದು ಅಂದರೆ ಮನುಧರ್ಮ, ವರ್ಣಾಶ್ರಮ ಧರ್ಮ. ವರ್ಣಾಶ್ರಮ ಧರ್ಮ ಕೆಲವೊಬ್ಬರನ್ನು ಮನುಷ್ಯರು ಅಂತಲೇ ಪರಿಗಣಿಸೋದಿಲ್ಲ. ಹೀಗಾಗಿ ಅದನ್ನೇ ಜಾರಿಯಲ್ಲಿ ತರಬೇಕು ಅಂತಕೊಂಡು ಹೇಳಿ ಅವರು ಧರ್ಮ ಧರ್ಮ ರಕ್ಷಣೆ
ಸೊ ಧರ್ಮದ ಹೆಸರಿನಲ್ಲಿ ಅವರದ್ದು ರಾಜಕಾರಣ ನಡೀತಾ ಇದೆ. ವೇರಾಸ್ ನಮ್ಮ ದೇಶ ಒಂದು ಜಾತ್ಯತೀತ ಮತನಿರಪೇಕ್ಷ ಅಂತಹ ಒಂದು ಸಂವಿಧಾನವನ್ನು ಒಪ್ಕೊಂಡಿರುವಂತಹ ದೇಶ ಆಗಿದ್ದಕ್ಕಾಗಿ ಆ ಸಂವಿಧಾನವನ್ನು ಪಕ್ಕಕ್ಕಿಟ್ಟು ಮನುಸ್ಮೃತಿಯನ್ನು ದೇಶದ ಸಂವಿಧಾನವನ್ನಾಗಿ ಮಾಡಿಬಿಡುವಂತಹ ಪ್ರಯತ್ನ ಕಳೆದ ಹಲವಾರು ವರ್ಷಗಳಿಂದ ನಡೀತಾ ಇದೆ ಮತ್ತು ಮುಂದಿನ ವರ್ಷಕ್ಕೆ ಶತಮಾನಕ್ಕೆ ಕಾಲಿಡ್ತಾ ಇರುವಂತಹ ಆರ್ ಎಸ್ ಎಸ್ ಅದರ ಪ್ರೇರಕ ಶಕ್ತಿ ಅಂತ ನೀವು ಹೇಳ್ತೀರಿ. ಹಾಗಾದರೆ ಇದೇ ಸಂದರ್ಭದಲ್ಲಿ ಬಹುಶಃ ನಾವು Janashakthi Media ದಲ್ಲಿ ಕಳೆದ ಒಂದು ವಾರದಿಂದ ಆಲ್ಮೋಸ್ಟ್ ಪ್ರತಿದಿನ ಮಾತಾಡ್ತಾ ಇದ್ದೀವಿ. ದೊಡ್ಡ ಮಟ್ಟದಲ್ಲಿ ಚುನಾವಣಾ ಬಾಂಡಿನ ಹಗರಣ ಹೊರಗೆ ಬಿದ್ದಿದೆ. ಅಂತಹ ಒಂದು ತೀರ್ಪನ್ನು ಅಥವಾ ನಿರ್ದೇಶನವನ್ನು ಸುಪ್ರೀಂ ಕೋರ್ಟ್ ಕೊಟ್ಬಿಡುತ್ತೆ ಅಂತ ಕೇಂದ್ರ ಸರ್ಕಾರ ಯೋಚನೆ ಮಾಡಿರ್ಲಿಕ್ಕಿಲ್ಲ. ತನ್ನ ಕೆನ್ನೆಗೆ ತಪರಾಕಿ ಬಾರಿಸ್ತದೆ ಸುಪ್ರೀಂ ಕೋರ್ಟು ಅಂತ ಭಾವಿಸಿರ್ಲಿಕ್ಕಿಲ್ಲ. ಹಾಗಾಗಿ ಅಂಥದ್ದೊಂದು ಬಂದ ತಕ್ಷಣ ಸಿ ಎ ಎ ಜಾರಿಗೆ ತಂದರು. ಅಂದರೆ ಹತ್ತೊಂಬತ್ತರಲ್ಲೇ ಅದನ್ನು ಅಂಗೀಕಾರ ಮಾಡ್ಕೊಂಡಿದ್ರು ಆ ಮಸೂದೆಗೆ. ಆದರೆ ಇಷ್ಟು ಹೌದೌದು ಇಷ್ಟು ಇದು ಇದುವರೆಗೂ ಅದ್ರ ಬಗ್ಗೆ ಏನೂ ಮಾತಾಡದೆ ಸುಮ್ಮನೆ ಇದ್ದು ಸಿ ಎ ಎನ್ನು ಜಾರಿಗೆ ತಂದರು.
ಎರಡು ಸಾವಿರ ಹತ್ತೊಂಬತ್ತರಲ್ಲಿ
ಈಗ ಅವ್ರು ಹೇಳ್ತಾ ಇರೋದೇನು, ಹೊರದೇಶಗಳಿಂದ ಇಲ್ಲಿ ಬಂದು ಆಲ್ರೆಡಿ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಇರುವಂತಹ ಮುಸ್ಲಿಮೇತರ ಉಳಿದ ಅಲ್ಪಸಂಖ್ಯಾತ ಆ ದೇಶದ ಅವರುಗಳಿಗೆ ಒಳಗಡೆ ಬರೋದಕ್ಕೆ ನಾವು ಕೊಡೋದಕ್ಕಾಗಿ ಕೆಲವು ಇವುಗಳನ್ನ ಮಾನದಂಡ ರೂಪಿಸ್ತೀವಿ ಅಂತ. ಆದರೆ ಅವರ ಆಂತರ್ಯದಲ್ಲಿ ಸಿ ಎ ಎ ಬಗ್ಗೆ ಇದು ಅಲ್ಲ ಅನ್ನೋದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದನ್ನು ಪ್ರಸ್ತಾಪ ಮಾಡಿದಾಗೇನೆ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ನಡೆದಿದ್ದಾವೆ ಇಡೀ ದೇಶದ ತುಂಬ. ಕೇವಲ ಮುಸ್ಲಿಮರು ಹೋರಾಟ ಮಾಡಿಲ್ಲ. ಹಾಗಾಗಿ ಅಂತಹ ಸಿ ಎ ಎ ಅಕಸ್ಮಾತ್ ಮುಂದಿನ ಹಂತಗಳಲ್ಲಿ ಅದನ್ನು ಇಡೀ ದೇಶಕ್ಕೆ ಲಾಗು ಮಾಡುವಂತಹ ಪರಿಸ್ಥಿತಿ ಬಂದರೆ ಮಹಿಳೆಯರಿಗೆ ಅದು ಹೇಗೆ ಬಾಧಿತ ಆಗಬಹುದು ಅನ್ನೋದನ್ನು
ನಾನು ಮುಖ್ಯವಾಗಿ ಮಹಿಳೆಯರನ್ನ ಕೇಂದ್ರೀಕರಿಸ್ಕೊಂಡೇ ಮಾತಾಡ್ತೀನಿ. ಈಗ ಸಿ ಎ ಎ ಅನ್ನೋದನ್ನು ತಂದರೆ ನೀನು ಈ ದೇಶದ ನಾಗರಿಕ ಅನ್ನೋದಕ್ಕೆ ಡಾಕ್ಯುಮೆಂಟ್ ಕೊಡಬೇಕು ಅಂತ ಹೇಳ್ತದೆ ಅದು. ಮೊದಲನೇದಾಗಿ ಈ ದೇಶದ ಮುಸ್ಲಿಮರು ಕ್ರಿಶ್ಚಿಯನ್ರು ಅಷ್ಟೇ ಅಲ್ಲ, ಈ ದೇಶದ ಹಿಂದುಳಿದ ಹಿನ್ ನೀವು ಯಾರನ್ನು ಸೋಕಾಲ್ಡ್ ಹಿಂದೂ ಅಂತ ಕರಿತೀರಿ, ಆ ಎಲ್ಲ ಜನಸಂ ಜನಜಾತಿಯ ಬಡವರ ಜೊತೆ ಬಡವರ ಹತ್ರ ಯಾವ ಡಾಕ್ಯುಮೆಂಟ್ಸ್ ಇರುವುದಿಲ್ಲ. ವಿಶೇಷವಾಗಿ ಮಹಿಳೆಯರಿಗೆ ಡಾಕ್ಯುಮೆಂಟ್ಸ್ ಇರುವುದಿಲ್ಲ. ಒಂದು ಬೇರೆ ಯಾವುದೋ ಸ್ಟೇಟ್ದಿಂದ ಮದುವೆಯಾಗಿ ಇಲ್ಲಿ ಬಂದಿರ್ತಾಳೆ ಒಬ್ಬಾಕಿ ಮಹಿಳೆ, ಆಕಿಗೇನು ಡಾಕ್ಯುಮೆಂಟ್ಸ್ ಇರಲ್ಲ, ಅಪ್ಪನ ಮನೆ ಡಾಕ್ಯುಮೆಂಟ್ಸ್ನು ಇರಂಗಿಲ್ಲ, ಎಲ್ಲೋ ಹೋಗಿರ್ತದೆ. ಗಂಡನ ಮನೆ ಗಂಡಗೆ ಮದುವೆಯಾಗಿ ಬಂದಿರ್ತಾಳೆ ಅಷ್ಟೇ, ಡಾಕ್ಯುಮೆಂಟ್ಸ್ ಇರಲ್ಲ. ಈ ಸಿ ಎ ಅನ್ನೋದು ಲಾಗು ಮಾಡೋದ್ರ ಮೂಲಕ ಮೊಟ್ಟ ಮೊದಲನೇ ಬಾರಿಗೆ ಮುಸ್ಲಿಂ ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅವರು.
ಮುಸ್ಲಿಂ ಮಹಿಳೆಯರನ್ನು ದಮನ ದಮನಕಾರಿ ನೀತಿಗೊಳಪಡಿಸ್ತಾ ಇದ್ದಾರೆ. ಅದು ಟ್ರಿಪಲ್ ತಲಾಕ್ ಸಂದರ್ಭ ಇರ್ಬೋದು, ಅಥವಾ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಅತ್ಯಂತ ಹೇವಾದ ಹಿಜಾಬ್ ಹಿಜಾಬ್ ಪ್ರಸಂಗ ಇರ್ಬೋದು. ಆ ಹಿಜಾಬ್ ಅನ್ ಅನ್ನುವಂಥ ಒಂದೇ ಒಂದು ಕ್ಷುಲ್ಲಕವಾಗಿರ್ತಕ್ಕಂಥ ವಿಷಯವನ್ನು ಎತ್ತಿಕೊಂಡು ತಲೆಗೆ ಕಟ್ಟುವ ಸ್ಕಾರ್ಫನ್ನೇ no it is concern to the education or any development, ಸಂಬಂಧ ಇರಲಾರ್ದಂಥ ವಿಷಯವನ್ನು ಎತ್ತಿಕೊಂಡು ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮೂವತ್ತು ಸಾವಿರ ವಿದ್ಯಾರ್ಥಿನಿಯರು ಹೊರಗುಳಿಯುವಂತೆ ಮಾಡಿದರು. ಅವ್ರು ಯಾಕೆ ಉಳಿಬೇಕಾಗಿತ್ತು, ಅವ್ರು ಬರಬೇಕಲ್ಲ ಅಂತ ನೀವು ಕೇಳ್ಬೋದು ಸುಲಭವಾಗಿ. ಮಹಿಳೆ ತನ್ನ ಜಾತಿಯ ಗಂಡಸರಿಂದಲೂ ದಮನಕ್ಕೊಳಗಾಗ್ತಾಳೆ, ಅನ್ಯ ಜಾತಿಯ ಗಂಡಸರಿಂದಲೂ ದಮನಕ್ಕೊಳಗಾಗ್ತಾಳೆ. ಈ ರೀತಿಯಾದ ಧರ್ಮಾಂಧತೆ ಮುಟ್ಟು ಧರ್ಮದ ಹೆಸರಿನಿಂದ ಏನೇ ನೀವು ದೊಂಬಿ ಗಲಭೆಗಳಾದವು ಅಂದ್ರೆ ಆಯಾ ಜಾತಿ ಒಳಗಿನ ಗಂಡಸರೂ ಕೂಡ ಅವಳ ಮೇಲೆ, ಮಹಿಳೆಯರ ಮೇಲೆ ಶೋಷಣೆ ಮಾಡ್ತಾರೆ ಮತ್ತು ಬೇರೆ ಧರ್ಮದವರಂತೂ ಸರಿನೇ ಸರಿ. ಸೊ ಹೀಗಾಗಿ
ಅಂದರೆ ನೀವು ಹೇಳ್ತಾ ಇರೋದು ಅಪೌಷ್ಟಿಕತೆ ಬಗ್ಗೆ ಮಾತಾಡಿದ್ರಿ, ನಿರುದ್ಯೋಗದ ಬಗ್ಗೆ ಮಾತಾಡಿದ್ರಿ, ಈವನ್ ಕೋವಿಡ್ ಸಂದರ್ಭದಲ್ಲಿ ಮಹಿಳೆಯರು ಎದುರಿಸಿದಂತಹ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ರಿ. ಇಷ್ಟನ್ನೆಲ್ಲ ಈ ಸಮಸ್ಯೆಗಳಿರುವಾಗ ಆ ಸಮಸ್ಯೆಗಳಿಂದ ಇಡೀ ಸಮಾಜವನ್ನು ವಿಮುಖಗೊಳಿಸೋದಕ್ಕೆ ಸಿ ಎ ಎ ಅಂಥದ್ದನ್ನು ತಗೊಂಬರ್ತಾರೆ. ಹಿಜಾಬು ಕೂಡ ಅವರಿಗೆ ಒಂದು ವಿವಾದದ ವಸ್ತು ಆಗ್ತದೆ. ಇನ್ ಇಂಥವುಗಳೆಲ್ಲವೂ ಟ್ರಿಪಲ್ ತಲಾಕಿನಂತಹವುಗಳು ಕೂಡ ಸುಪ್ರೀಂ ಕೋರ್ಟೇ ನಿಷೇಧ ಮಾಡಿತ್ತು ಅದನ್ನು, ಆದರೆ ಇವರೇ ತಂದರು ಅಂತೇಳಿ ನಾವು ಗಮನಿಸಿದ್ದೀವಿ.
ಹ್ಞೂ
ಅಂದರೆ ಬಿ ಜೆ ಪಿ ಅಥವಾ ಆರ್ ಎಸ್ ಎಸ್ಸಿನ ಸಂದರ್ಭದಲ್ಲಿ ನಾವು ಕೇಳ್ಪಟ್ಟಂತಹ ಮಾತುಗಳು, ಪ್ರಭಾಕರ್ ಭಟ್ಟ ಕಲ್ಲಡ್ಕ ಆಡಿದಂತಹ ಮಾತುಗಳು, ಇಂಥವೆಲ್ಲವನ್ನ ಅಂದರೆ ಜನರ ಗಮನವನ್ನು ನಿಜವಾದ ಇಶ್ಯೂಗಳಿಂದ ಹೊರಗೆ ವಿಮುಖಗೊಳಿಸೋದಕ್ಕೆ ಬಹಳ ಕಾನ್ಶಿಯಸ್ ಆಗಿ ಈ ಶಕ್ತಿಗಳು ಪ್ರಯತ್ನ ಪಡ್ತವೆ ಅಂತ ನಿಮ್ಮ ಮಾತಿನ ಅರ್ಥ ಅಂತ ಅನ್ಕೋತೀನಿ.
ನಾವು ಮಹಿಳಾ ಸಂಘಟನೆಯವರು ಅವತ್ತಿಂದ ಹೇಳ್ತಾ ಇದ್ದೀವಿ, ನಮಗೆ ಏಕರೂಪ ನಾಗರಿಕ ಸಂಹಿತೆ ತೊಗೊಂಬರ್ರಿ, ಸಮಾನ ನಾಗರಿಕ ಸಂಹಿತೆ ಬೇಕು, ಏಕರೂಪ ನಾಗರಿಕ ಸಂಹಿತೆ ಅಲ್ಲ ನಮಗೆ ಬೇಕಾಗಿತ್ತು.
ಹಾಂ, ಎಸ್.
ಹಿಂದೂ ಕೋಡ್ ಬಿಲ್ನಲ್ಲಿ ಹಿಂದೂ ಕೋಡ್ ಬಿಲ್ನಲ್ಲೇ ಮಹಿಳೆಯ ವಿರೋಧಿಯಾಗಿರ್ತಕ್ಕಂಥ ಸಾಕಷ್ಟು ನೀರು ನೆಲೆಗಳಿವೆ, ಅವುಗಳಿಗೆ ಯಾಕೆ ತಿದ್ದುಪಡಿ ತರಲ್ಲ ನೀವು? ಇನ್ನು ಬೇರೆ ಬೇರೆ ಕೋಡ್ ಬಿಲ್ಗಳಲ್ಲಿ ಸಾಕಷ್ಟು ಅದನ್ನು ಹೇಳ್ತಾ ಇದ್ದೀವಿ. ಎಲ್ಲಿ ಮಹಿಳೆಯರನ್ನ ಅಪಮಾನಿಸುವಂಥ, ಸಮಾನತೆಯನ್ನು ನಿರಾಕರಿಸುವಂಥ ಅಂಶಗಳಿವೆ, ಅವುಗಳಿಗೆ ಬದಲಾವಣೆ ತೊಗೊಂಬರ್ರಿ, ತಿದ್ದುಪಡಿ ತೊಗೊಂಬರ್ರಿ ಅಂತೇಳಿ ಮಹಿಳಾ ಸಂಘಟನೆ, ಜನವಾದಿ ಮಹಿಳಾ ಸಂಘಟನೆ ಇರ್ಬೋದು, ಬೇರೆ ಬೇರೆ ಪ್ರಗತಿಪರ ಮಹಿಳಾ ಸಂಘಟನೆಗಳಿರ್ಬೋದು, ಹಲವಾರು ದಿನಗಳಿಂದ ಒತ್ತಾಯ ಮಾಡಿ ಈಗಾಗಲೇ ನಾವು ಟಿಪ್ಪಣಿಗಳನ್ನು ಕೂಡ ಬರೆದು ಸಬ್ಮಿಟ್ ಮಾಡಿದ್ದೇವೆ. ಅದನ್ನು ತರೋದಿಲ್ಲ ನೀವು, ಸಮಾನ ನಾಗರಿಕ ಸಂಹಿತೆ ತರುವುದಿಲ್ಲ ನಿಮಗೆ. ಏಕರೂಪ ನಾಗರಿಕ ಸಂಹಿತೆ ಹೆಸರಿನಲ್ಲಿ ಮಹಿಳೆಯರನ್ನು ಹಣಿಬೇಕು ನೀವು. ಆಕೆ ಮುಸ್ಲಿಂ ಮಹಿಳೆನೋ, ಹಿಂದೂ ಮಹಿಳೆನೋ, ಕ್ರಿಶ್ಚಿಯನ್ ಮಹಿಳೆನೋ, ದಲಿತ ಮಹಿಳೆನೋ, ಲಿಂಗಾಯತ್ ಮಹಿಳೆನೋ, ಒಕ್ಕಲ್ ಮಹಿಳೆ ಅನ್ನೋ ಪ್ರಶ್ನೆ ಇಲ್ಲ ನಿಮಗೆ. ಒಟ್ಟು ಮಹಿಳೆಯರನ್ನು ಹಣಿಬೇಕು.
ಸೊ ಈಗ ಅವಧಿಯಲ್ಲಿ ಅಫ್ಕೋರ್ಸ್ ಉತ್ತರಾಖಂಡದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಬಂದಿದೆ ಅನ್ನುವ ಕಾರಣಕ್ಕಾಗಿ ನೀವು ಅದು ದೇಶಕ್ಕೆ ವಿಸ್ತಾರ ಆಗ್ತದೆ ಅನ್ನುವಂತಹ ಪ್ರಯತ್ನಗಳು ನಡೀತಾ ಇರುವ ಹಿನ್ನೆಲೆಯಲ್ಲಿ ನೀವು ಹೇಳ್ತಾ ಇದ್ದೀರಿ. ಬಟ್ ಒಂದೇ ಒಂದು ಸಂಕ್ಷಿಪ್ತವಾಗಿ ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ವಿಷಯ ನಿಮ್ಮ ಹತ್ರ ಚರ್ಚೆ ಮಾಡ್ಲಿಕ್ಕೆ ನನಗಿರೋದಕ್ಕಾಗಿ, ಈ ಚುನಾವಣೆ ಘೋಷಣೆ ಆಗುವ ಕೆಲವೇ ದಿನ ಪೂರ್ವದಲ್ಲಿ ಮಹಿಳಾ ಮೀಸಲಾತಿ ಮಸೂದೆಯನ್ನು ಅಂಗೀಕಾರ ಮಾಡಿದರು.
ಹ್ಞೂ
ಸೊ ಅದು ಆ ಮಸೂದೆ ಏನಾದರೂ ನಿಮಗೆ ಅಥವಾ ಮಹಿಳಾ ಚಳವಳಿಗೆ ಒಂದು ಸಮರ್ಪಕವಾದಂತಹ ಒಂದು ಸ್ಥಾನಮಾನವನ್ನು ಕಲ್ಪಿಸಿ ಕೊಡ್ತದೆ ಅಂತ ಅಂದ್ಕೋತೀರಾ?
ಇಲ್ಲ, ಅದೊಂದು ಮೂಗಿಗೆ ತುಪ್ಪ ಒರೆಸುವ ತಂತ್ರ. ಚುನಾವಣೆಯಲ್ಲಿ ಮಹಿಳೆಯರ ಮತವನ್ನು ಸೆಳೆದುಕೊಳ್ಳುವಂಥ ಅತ್ಯಂತ ನಿರ್ಲಜ್ಜತನದ ತಂತ್ರ ಅದು. ಯಾಕೆ ಅಂತ ಹೇಳ್ತೀನಿ ಅಂದರೆ, ಇಪ್ಪತ್ತೇಳು ವರ್ಷಗಳಿಂದ ಇದು ಬರಬೇಕು, ಜಾರಿ ಮಾಡಬೇಕಂತ ಮಹಿಳಾ ಸಂಘಟನೆಗಳು ಹೋರಾಟ ಮಾಡ್ಕೊತ ಬಂದಿವೆ. ಇಷ್ಟು ದಿವಸ ಸುಮ್ಮ ಕೂತು ಹತ್ತು ವರ್ಷ ಸುಮ್ಮನೆ ಕುಂತು ಇನ್ನೇನು ಎಲೆಕ್ಷನ್ ಎರಡು ಮೂರು ತಿಂಗಳು ಅದ ಅಂದರೆ ಅದನ್ನು ನಾವು ಪಾಸ್ ಮಾಡ್ತೀವಿ ಅಂತ ಹೇಳಿ ಓ ಮಹಿಳಾ ಮೀಸಲಾತಿ ಮಸೂದೆ ಅಂತ ತಂದುಬಿಟ್ಟಿವಿ. ಆದರೆ ಅದಕ್ಕೆ ಒಬ್ಬ ಒಡ್ಡಿರತಕ್ಕಂಥ ಷರತ್ತುಗಳಿವೆ ಅಲ್ಲ, ಆ ಷರತ್ತುಗಳ ಪ್ರಕಾರ ಇನ್ನು ಹತ್ತು ವರ್ಷ ಅದು ಜಾರಿಯಲ್ಲಿ ಬರುವುದಿಲ್ಲ. ಅದು ಮತಕ್ಷೇತ್ರಗಳ ಪುನರ್ವಿಂಗಡಣೆ ಇರ್ಬೋದು, ಜನಸಂಖ್ಯೆ ಇದು ಇರ್ಬೋದು, ಸಮೀಕ್ಷೆ ಇರ್ಬೋದು, ಜಾತಿ ಜ ಜನಗಣತಿ ಇರ್ಬೋದು, ಇವೆಲ್ಲವೂ ಇರ್ಬೋದು.
ಜಾತಿ ಗಣತಿ ಜಾತಿ ಗಣತಿ
ಅವೆಲ್ಲವುಗಳನ್ನು ಗಮನದಲ್ಲಿ ಇಟ್ಕೊಂಡ್ರೆ ಅದು ಇನ್ನು ಹತ್ತು ವರ್ಷ ಜಾರಿಗೆ ಬರುವುದಿಲ್ಲ. ಅಂದರೆ ಮಹಿಳೆಯರಿಗೆ ಹೇಗೆ ಅಂದರೆ, ನಾವಂದ್ರೆ ಸುಮ್ಮನೆ ಅವರು ಹೇಳಿದ ಕೇಳಿದ್ದನ್ನು ಬೆನ್ನು ಹತ್ತೀವಿ ಅನ್ನುವಂಥದ್ದು. ಮಹಿಳಾ ಮತದಾರನ ಈ ಸಲ ನಾವು ನೆನಪಿಟ್ಕೋಬೇಕು, ಚುನಾವಣೆ ಬಿ ಜೆ ಪಿಯವರಿಗೆ ಮಹಿಳೆ ಮತನೇ ಅತ್ಯಂತ ಪ್ರಮುಖ. ಹೌದಲ್ಲ? ಈ ಸರ್ತಿ ಅವರು ಫೋಕಸ್ ಮಾಡ್ತಾ ಇರೋದು ಮಹಿಳೆಯರ ಮತದ ಮೇಲೆ. ಆದರೆ ಈ ಬಿ ಜೆ ಪಿಗೆ ಮಹಿಳೆಯರ ಮತನೇ ಫೋಕಸ್ ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಸೂಕ್ಷ್ಮ ಎಚ್ಚರಿಕೆಯೂ ಇಲ್ಲ. ಮೂರು ನಾಲ್ಕು ದಿವಸದ ಹಿಂದೆ ಒಂದು ಆ್ಯಡ್ ಬಿಡುಗಡೆ ಮಾಡಿದ್ದಾರೆ ಬಿ ಜೆ ಪಿಯವರು.
ಹಾಂ, ನನಗದನ್ನೇ ಕೇಳಲಿಕ್ಕಿತ್ತು ನಿಮಗೆ.
ಹಾಂ, ಒಂದು ಒಂದು
ಅಂದರೆ ಈ ಚುನಾವಣೆಯ ಚುನಾವಣೆ ಅಂತ ಬಂದಾಗೆಲ್ಲನೂ ಆ ಲಂಗು ಲಗಾಮ್ ಇಲ್ಲದೆ ಇರುವ ನಾಲಿಗೆ ಹೇಗೆ ಬೇಕಾದರೂ ಮಾತಾಡ್ತದೆ. ಅಂತಹ ಸಂದರ್ಭದಲ್ಲಿ ಇವತ್ತು ಈ ಚುನಾವಣೆಯ ಕಣದಲ್ಲಿ ಮಹಿಳೆಯರನ್ನ ಚಿತ್ರಿಸ್ತಾ ಇರುವಂತಹ ರೀತಿ ಮತ್ತು ಅದಕ್ಕೆ ನೀವು ಒಡ್ಡುವ ಪ್ರತಿರೋಧ ಏನಿರ್ತದೆ ಅಂತ ನನಗೆ ಕೇಳಲಿಕ್ಕಿತ್ತು.
ಚುನಾವಣೆಗೆ ಒಂದು ಆ್ಯಡ್ ಬಂದಿದೆ, ಎಲ್ಲ ಪಕ್ಷಗಳು ಜಗಳ ಆಡ್ತಾರೆ. ಅದ್ರ ಭಾಳ ಸಿಸ್ಟಮೆಟಿಕ್ಕಾಗಿ ಎಲ್ಲ ಪಕ್ಷಗಳ ಮುಖಂಡರನ್ನ ಫೋಕಸ್ ಮಾಡಿದ್ದಾರೆ. ಅದು ಕಾಂಗ್ರೆಸ್ ಇರ್ಬೋದು, ಅದು ಮತ್ತು ಜ ಬೇರೆ ಬೇರೆ ಇಂಡಿಯಾ ಕೂಟದ ಎಲ್ಲ ಲೀಡರ್ಗಳನ್ನ ತೋರ್ಸ್ಯಾರ ಅಲ್ಲಿ.
ಇಂಡಿಯಾ ಇಂಡಿಯಾ ಕೂಟ,
ಆ ತೋರಿಸಿ ಒಂದು ಮಹಿಳೆಯನ್ನಿಟ್ಟು ಅವಳು ವಿಜಯದ ಸಂಕೇತವಾಗಿ, ಹೌದಲ್ಲ, ಚುನಾವಣೆಯಲ್ಲಿ ಗೆಲುವಿನ ಸಂಕೇತವಾಗಿ ಒಬ್ಬ ವಧುವನ್ನು, ಅದನ್ನು ಮದುಮಗಳನ್ನು ತಯಾರು ಮಾಡಿಟ್ಟು ಅವ್ರ ಎದುರು ನಿಂತು ಎಲ್ಲರೂ ಆಕೆ ನನಗೆ ಬೇಕು ನನಗೆ ಬೇಕು, ಏನು ತಿಳ್ಕೊಂಡಿದ್ದೀರಾ ನೀವು ಮಹಿಳೆಯರಂದ್ರೆ, ಏನು ತಿಳ್ಕೊಂಡಿರ ಅಂತ, ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ನನಗೆ ಬೇಕಂತ ಈಕಿ ನನ್ನ ಹೆಂಡ್ತಿ ಈಕಿ ನನ್ನ ಹೆಂಡ್ತಿ. ಯು ಸಿ, ಮಹಿಳೆಯನ್ನು ಒಂದು ಭೋಗದ ವಸ್ತುವನ್ನಾಗಿ ತೋರಿಸುವಂಥದ್ದು, ಮಹಿಳೆಯನ್ನು ಒಂದು ಶೃಂಗಾರದ ಸಾಧನವಾಗಿ ತೋರಿಸ್ತಕ್ಕಂಥದ್ದು, ಹೌದಲ್ಲ? ಈ ರೀತಿಯಾಗಿ ಮಾಡುವಂಥ ನಿಮ್ಮ ಸನಾತನ ವ್ಯಾಧಿ ಇದು, ಸನಾತನ ವ್ಯಾಧಿ. ಆ ವ್ಯಾಧಿಯ ಕಾರಣವಾಗಿ ನೀವು ವಿಜಯ ಲಕ್ಷ್ಮಿ ಅನ್ನೋದನ್ನು ವಧುವಿನ ರೂಪದಲ್ಲಿ ತೋರಿಸಿ, ವಧುವನ್ನು ಅಂದರೆ ಅವಳಿಗೇನು ಅಭಿಪ್ರಾಯನೇ ಇಲ್ವಾ, ನನಗೆ ಬೇಕು ನಿನಗೆ ಬೇಕಂತಂದ್ರೆ ಏನು ಹಣ್ಣ ಏನದು ಅಂತ. ಆಮೇಲೆ ಕೊನೆಗೆ ಲಾಸ್ಟಿಗೆ ಮೋದಿನ ತೋರಿಸೋದು. ಅವಿವಾಹಿತ ಮೋದಿಗೆ ವಧುವು ಯಾಕೆ ಬೇಕು?
ಓಕೆ, ಅಂದರೆ
ಮದುವೆಯಾದ ಮದುವೆಯಾದವಳೊಂದಿಗೆ ಸಂಸಾರ ಮಾಡದ ವ್ಯಕ್ತಿಗೆ ಕೊನೆಗೆ ಮೋದಿ ಇಂಪ್ರೆಷನ್ ಅಂದರೆ ಯಾರ ಯಾಡನ್ನು ಐಡಿಯಾ ಕೊಟ್ಟಿದ್ದಾರೆ ಅವರಿಗೆ ಕನಿಷ್ಠ ತಿಳುವಳಿಕೆ ಇಲ್ಲ. ಹೌದಲ್ಲ? ಮಹಿಳೆಯನ್ನು ಈ ರೀತಿ ಜಾಹೀರಾತುಗಳ ಮೂಲಕ ಅಪಮಾನಿಸುವಂಥದ್ದನ್ನು ತಕ್ಷಣ ಬಿ ಜೆ ಪಿ ಕೈ ಬಿಡಬೇಕು. ಇಲ್ಲದೆ ಹೋದರೆ ಮಹಿಳಾ ಸಂಘಟನೆಗಳು, ನಾಲ್ಕೈದು ಮಹಿಳಾ ಸಂಘಟನೆಗಳು ಸೇರಿವೆ, ರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಸಂಘಟನೆಗಳು ಒಂದೇ ಇಲ್ಲ. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಇತರ ಅನೇಕ ಪ್ರಗತಿಪರ ಜನ ಮಹಿಳಾ ಸಂಘಟನೆಗಳ ಜೊತೆಗೆ ಸೇರಿ ಈ ಆ್ಯಡನ್ನು ಉಗ್ರವಾಗಿ ಖಂಡಿಸ್ತದೆ. ಇದನ್ನು ಬೇಷರತ್ತಾಗಿ ಕ್ಷಮೆ ಯಾಚಿಸಬೇಕು. ದೇಶದ ಮಹಿಳೆಯರಿಗೆ ಬೇಷರತ್ತಾಗಿ ಕ್ಷಮೆ ಯಾಚಿಸಬೇಕು. ಹೆಣ್ಣು ಅಂದರೆ ಭೋಗದ ವಸ್ತು ಅಲ್ಲ. ನನಗೆ ಬೇಕು ನನಗೆ ಬೇಕು ಅಂತ ಹೇಳಿದ್ರೆ ಎಷ್ಟು ನೀಚತನ ಇಳಿತೀರಿ ನೀವು. ಹೆಣ್ಣನ್ನು ಸವಾಲಿಗೆ ಹಚ್ತಾ ಇದ್ದೀರಾ ನೀವು. ಇದರಲ್ಲಿ ಮಾರ್ಕೆಟ್ನಲ್ಲಿ ಯಾವುದೇ ಪಕ್ಷ ಇರಲಿ, ಚುನಾವಣೆ ಸಂದರ್ಭದಲ್ಲಿ ಮಹಿಳೆಯರನ್ನ ಅವಹೇಳನಕಾರಿಯಾಗಿ ಮಾಡುವಂಥ ಭಾಷೆಯನ್ನು ಬಳಸ್ಕೂಡ್ದು. ನಿನ್ನೆನೇ ಒಬ್ಬ ಬಿ ಜೆ ಪಿ ನಾಯಕರು ಕಾಂಗ್ರೆಸ್ನಲ್ಲಿ ಗಂಡಸರಿಲ್ವಾ ಅಂತ ಕೇಳಿದ್ದಾರೆ.
ಜೆ ಡಿ ಎಸ್ನವರು.
ಹಾಗಾದರೆ ಹಾಂ ಜೆ ಡಿ ಎಸ್ದವರು ಯಾವುದು ಹಾಂ ಕಾಂಗ್ರೆಸ್ನಲ್ಲಿ ಗಂಡಸರಿಲ್ವಾ, ಏನು ತಿಳ್ಕೊಂಡಿದ್ದೀರಾ ನೀವು? ಹೆಣ್ಮಕ್ಳು ಅಂದ್ರೆ ದೌರ್ಬಲ್ಯ ಅಂತ ತಿಳ್ಕೊಂಡಿದ್ದೀರಾ, ಹೆಣ್ಮಕ್ಳು ಅಂದ್ರೆ ಹೇಡಿ ಅಂತ ತಿಳ್ಕೊಂಡಿದ್ದೀರಾ? ಹೇಡಿ ಮತ್ತು ದೌರ್ಬಲ್ಯ ಅಂತ ತಿಳ್ಕೊಂಡವರು ಹೆಣ್ಮಕ್ಳು ಮತದ ಮ್ಯಾಗೆ ಯಾಕೆ ಕಣ್ಣಿಟ್ಕೊಂಡು ಕುಂತೀರಿ?
ಹ್ಞೂ, ಕರೆಕ್ಟ್.
ಹೌದಲ್ಲ?
ಅದೇ.
ನಿಮಗೆ ಆಂತರಿಕವಾಗಿ ಮಹಿಳೆಯರು ಎಷ್ಟು ಶಕ್ತಿವಂತರು ಅಂತ ಗೊತ್ತಿದೆ. ಆದ್ರೆ ಬಾಹ್ಯವಾಗಿ ನಿಮ್ಮ ಸನಾತನ ವ್ಯಾಧಿ ಇದೆಯಲ್ಲ, ಹೆಣ್ಣು ಕನಿಷ್ಠ ಅಂತ ತೋರಿಸುವಂಥ ಈ ರೀತಿಯಾದ ಪರಿಭಾಷೆಯನ್ನು ಯಾರು ಕೂಡ ಬಳಸ್ಕೂಡುದು. ಈಗಾಗಲೇ ಚುನಾವಣೆ ಆಯೋಗ ಎಚ್ಚರಿಕೆ ನೀಡಿದೆ. ಅದು ಯಾವ ಪಕ್ಷದವರೇ ಇರಲಿ, ರಾಷ್ಟ್ರೀಯ ಪಕ್ಷನೇ ಇರಲಿ, ಪ್ರಾದೇಶಿಕ ಪಕ್ಷನೇ ಇರಲಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನೇ ಇರಲಿ, ಮಹಿಳೆಯರನ್ನ ಅಪಮಾನಿಸುವಂಥ, ನಾವೇನು ಬಳೆ ತಟ್ಕೊಂಡಿಲ್ಲ ಅಂತ ಹೇಳೋದು, ಗಂಡಸರು ಇಲ್ವಾ ಅಂತ ಹೇಳೋದು, ಹೆಣ್ಮಕ್ಳ ಬುದ್ಧಿ ಮೊಳಕಾಲು ತೆಳಗಂತ ಹೇಳೋದು, ಹೆಣ್ಣು ಕನಿಷ್ಠ ಅಂತ ಹೇಳೋದು, ಈ ರೀತಿ ಸಮಾಜದಲ್ಲಿ ನೆಲೆ ಮಾಡಿಕೊಂಡಿರ್ತಕ್ಕಂಥ ಮಹಿಳಾ ವಿರೋಧಿಯಾದ ಭಾಷೆ, ಪರಿಭಾಷೆ, ಶಬ್ದ ಯಾರೂ ಬಳಸ್ಕೂಡದು. ಬಳಸಿದರೆ ಮಹಿಳಾ ಸಂಘಟನೆ ಸುಮ್ಮನೆ ಕೂಡೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಈ ಮೂಲಕ ನಾಡಿನ ಜನತೆಗೆ ಕೊಡಲಿಕ್ಕೆ ಇಷ್ಟಪಡ್ತದೆ ಜನವಾದಿ ಮಹಿಳಾ ಸಂಘಟನೆ.
ಸೊ ನಾರಿ ಸಮ್ಮಾನ್, ನಾರಿ ವಂದನ ಇವೆಲ್ಲವೂ ಕೇವಲ ಮುಗಿಗೆ ಸವರುವ ತುಪ್ಪ ಮತ್ತು ಕೃತಿ ಕೃತಿಯಲ್ಲಿ ಏನು ಮಾಡ್ತೀರಿ ಅಂದರೆ ಈ ಜಾಹೀರಾತು ಮೂಲಕ ತೋರಿಸಿದ್ದೀರಿ ನೀವು ಅಂತ ಹೇಳ್ತಾ ಇದ್ದೀರಿ ಅವರಿಗೆ. ನನ್ನ ಕೊನೆಯ ಪ್ರಶ್ನೆ, ಈಗ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಕರ್ನಾಟಕ ರಾಜ್ಯದ ಅಧ್ಯಕ್ಷ ಸ್ಥಾನದಲ್ಲಿ ನೀವಿದ್ದೀರಿ. ಹಾಗಾಗಿ ಈ ಚುನಾವಣೆಯನ್ನು ಈ ಎಲ್ಲ ಅಂಶಗಳನ್ನು ಆಧರಿಸಿ ಮತ್ತು ಇನ್ನೂ ಇರಬಹುದಾದ ಹಲವು ಅಂಶಗಳನ್ನು ಆಧರಿಸಿ ನಿಮ್ಮ ಮಹಿಳಾ ಸಮೂಹದ ಮತ್ತು ನಿಮ್ಮ ಸಂಘಟನೆಯ ಮುಂದಿನ ಹೆಜ್ಜೆಗಳೇನು?
ಈಗಾಗಲೇ ನಾವು ಜನವಾದಿ ಮಹಿಳಾ ಸಂಘಟನೆ ರಾಷ್ಟ್ರ ಮಟ್ಟದಲ್ಲಿ, ಆಲ್ ಇಂಡಿಯಾ ಮಟ್ಟದಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಹತ್ತು ವರ್ಷಗಳಲ್ಲಿ ಏನೇನು ಪರಿಸ್ಥಿತಿ ಗಂಭೀರತೆಗೆ ತಳ್ಳಲ್ಪಟ್ಟಿದೆ ಅನ್ನೋದನ್ನು ಅಂಕಿ ಸಂಖ್ಯೆಗಳ ಸಮೇತವಾಗಿ ಸಂಶೋಧನೆ ಮಾಡಿ ಒಂದು ಬುಕ್ಲೆಟ್ ತಂದಿದೆ. ಅದನ್ನು ಆಲ್ರೆಡಿ ದೇಶದ ಎಲ್ಲ ಭಾಷೆಗಳಲ್ಲಿ ಅನುವಾದ ಮಾಡಲ್ಪಟ್ಟಿದೆ, ಕನ್ನಡದಲ್ಲಿ ಕೂಡ ಇದನ್ನು ಅನುವಾದ ಮಾಡಲಾಗಿದೆ. ಹೌದಲ್ಲ? ಲಕ್ಷಾಂತರ ಪುಸ್ತಕಗಳನ್ನ ಪ್ರಿಂಟ್ ಮಾಡಿ ಜನರ ಮಧ್ಯದಲ್ಲಿ ಮೂರು ರೀತಿಯಿಂದ ಮಹಿಳೆಯರನ್ನು ಫೋಕಸ್ ಮಾಡ್ತೇವೆ. ಮತದಾರರಾಗಿ ಮಹಿಳೆಯರು, ಚುನಾವಣೆಯ ಪ್ರಚಾರಕರಾಗಿ ಮಹಿಳೆಯರು, ಚುನಾವಣೆ ಕಣದಲ್ಲಿ ಅಭ್ಯರ್ಥಿಗಳಾಗಿ ಮಹಿಳೆಯರು, ಇಷ್ಟು ರೀತಿಯಿಂದ ಭಾಗವಹಿಸ್ತಾರೆ. ಅತಿ ಹೆಚ್ಚು ಭಾಗವಹಿಸುವವರು ಅಂದರೆ ಮತದಾರರಾಗಿ ಮಹಿಳೆಯರು. ಆ ಮತದಾರರಾಗಿ ಭಾಗವಹಿಸುತ್ತಿರುವಂಥ ಮಹಿಳೆಯರು ಬಿ ಜೆ ಪಿಗೆ ಮತ ಹಾಕೂಡ್ದು, ಓಟ್ ಹಾಕಬಾರ್ದು. ಯಾಕೆ ಹಾಕಬಾರ್ದು ಅನ್ನೋದನ್ನು ಅವ್ರ ಮೇಲಿನ ದ್ವೇಷ ಗೀಷದಿಂದಾಗಲಿ ಅಲ್ಲ, ಅವರು ಎಷ್ಟು ಮಹಿಳಾ ವಿರೋಧಿಯಾಗಿ ನಡೆಯನ್ನು ಹೊಡ್ಕೊಂಡು ಬಂದಿದ್ದಾರೆ. ಹತ್ತು ವರ್ಷದಲ್ಲಿ ಎಪ್ಪತ್ತು, ಹಿಂದಿನ ಅರವತ್ತೈದು ವರ್ಷಗಳಲ್ಲಿ ಸಿಕ್ಕಿರ್ತಕ್ಕಂಥ ಅಲ್ಪ ಸ್ವಲ್ಪ ಸೌಲಭ್ಯಗಳನ್ನು, ಹಕ್ಕುಗಳನ್ನು ಕೂಡ ಕಸಿದುಕೊಂಡಿರ್ತಕ್ಕಂಥ ಬಿ ಜೆ ಪಿ ನಖಶಿಖಾಂತವಾಗಿ ಮಹಿಳಾ ವಿರೋಧಿಯಾಗಿದೆ. ಇದನ್ನು ನಾವು ಜನರ ನಡುವೆ ಹೋಗಿ ಹೇಳಿ ಕನ್ವಿನ್ಸ್ ಮಾಡಿ ಶತಾಯ ಗತಾಯ ಮಹಿಳೆಯರು ಬಿ ಜೆ ಪಿಗೆ ಮತ ಹಾಕೂಡ್ದು ಅನ್ನುವ ಪ್ರಚಾರ ಮಾಡಲಿಕ್ಕೆ ಹೊರಟಿದ್ದೇವೆ. ಇದ್ರ ಜೊತೆಗೆ ಲಕ್ಷಾಂತರ ಸಂಖ್ಯೆಯ ಕರಪತ್ರಗಳನ್ನ ಪ್ರಿಂಟ್ ಮಾಡಿದ್ದೇವೆ. ಇದು ಪೂರ್ತಿ ಈ ಚುನಾವಣೆ ಸಂದರ್ಭದಲ್ಲಿ ಇಡೀ ಇಡಿಯಾಗಿ ಪುಸ್ತಕ ಓದುವಂತಹ ವ್ಯವಧಾನ ಭಾಳ ಜನರಿಗೆ ಇರೋದಿಲ್ಲ, ನಮ್ಗೆ ಗೊತ್ತಿದೆ. ಆಮೇಲೆ ಎಲ್ಲರೂ ಕೂಡ ನಮ್ಮಲ್ಲಿ ಅಕ್ಷರಸ್ಥರಲ್ಲ, ವಿಶೇಷವಾಗಿ ಮಹಿಳೆಯರು. ಮಹಿಳೆಯರ ಸಾಕ್ಷರ ಪ್ರಮಾಣ ಪುರುಷರಿಗೆ ಹೋಲಿಸಿದರೆ ಕಡಿಮೆ ಇದೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಕರಪತ್ರಗಳನ್ನು ಹಂಚುವುದರ ಜೊತೆಗೆ ಮನೆ ಮನೆಗೆ ಹೋಗಿ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ, ಬಿ ಜೆ ಪಿಗೆ ಮತ ಹಾಕೂಡ್ದು ಮಹಿಳೆಯರು.
ಹ್ಮ್ ಅಂದರೆ ಕಳೆದ ಹತ್ತು ವರ್ಷಗಳು ಮತ್ತು ಮನುಸ್ಮೃತಿಯನ್ನು ತನಗೆ ಆಧಾರವಾಗಿ ಇಟ್ಕೊಂಡಿರುವಂಥವರು ಮತ್ತೆ ಅಧಿಕಾರಕ್ಕೆ ಬಂದರೆ ಮಹಿಳೆಯರಿಗೆ ಆಪತ್ತು ಅನ್ನುವಂತಹ ಒಂದು ನೆಲೆಯಲ್ಲಿ ನೀವು ಜನರ ಮಧ್ಯೆನೂ ಹೋಗ್ತೀರಿ ಮತ್ತು ಇಂತಹ ಒಂದು ಪುಸ್ತಕಗಳು ಇಂಥವುಗಳನ್ನೆಲ್ಲ ತರುವ ಮೂಲಕ ಕೂಡ ಜನರ ಮಧ್ಯೆ ಕೆಲಸ ಮಾಡ್ತೀರಿ ಅಂತ.
ಹೌದು,
ವೀಕ್ಷಕರೇ, ಇದಾಗಿತ್ತು ನಮ್ಮ ಚರ್ಚೆ. ಮಹಿಳೆಯರ ಸ್ಥಿತಿಗತಿ, ಕಳೆದ ಹತ್ತು ವರ್ಷಗಳಲ್ಲಿ ಆಗಿರುವ ಹೋಗಿರುವಂತಹ ಅಧೋಗತಿಯನ್ನು ಮೀನಾಕ್ಷಿ ಬಾಳಿಯವರು ನಮಗೆ ವಿವರಿಸಿದ್ದಾರೆ. ಲಿಂಗ ಸಂವೇದನೆ ಮತ್ತು ಮಾನವ ಸಂವೇದನೆಯನ್ನು ಪ್ರತಿಯೊಬ್ಬರು ಬೆಳೆಸ್ಕೋಬೇಕಾಗಿದ್ದು ಅತ್ಯಂತ ಅಗತ್ಯ ಅನ್ನೋದು Janashakthi Media ದ ಅಭಿಪ್ರಾಯ ಕೂಡ. ಹಾಗಾಗಿ ಆ ನೆಲೆಯಲ್ಲಿ ಇಡೀ ಸಮಾಜವನ್ನು ಒಂದು ಸಂವೇದನಾಶೀಲಗೊಳಿಸೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು ಮತ್ತು ದೇಶದಲ್ಲಿ ಸಂವಿಧಾನವೇ ಸರ್ವಶ್ರೇಷ್ಠ ಆಗಿರೋದಕ್ಕಾಗಿ ಅದರ ಭಾಗವಾಗಿ ನಾವೆಲ್ಲ ನಿಲ್ಲಬೇಕು ಅಂತ ಅನ್ನೋದರಲ್ಲಿ ನಮ್ಮದು ಕೂಡ ತಕರಾರಿಲ್ಲ. ಸೊ ಭಾರತದ ಮಹಿಳೆಯರ ಸ್ಥಿತಿಗತಿಗಳನ್ನು ಇಟ್ಕೊಂಡು ಹದಿನೆಂಟನೇ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಮುಂದಿರುವಂತಹ ಸವಾಲುಗಳೇನು ಮತ್ತು ಅದಕ್ಕೆ ಪರಿಹಾರ ಪರ್ಯಾಯ ಮಾರ್ಗಗಳೇನು ಅಂತ ಅನ್ನೋದನ್ನು ನಮ್ಮ Janashakthi Media ಕ್ಕೆ ತಿಳಿಸ್ಕೊಟ್ಟಿದ್ದೀರಿ ಮೀನಾಕ್ಷಿ ಬಾಳಿಯವರೇ. ನಿಮಗೆ ಅನಂತಾನಂತ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.